ನಮಸ್ತೆ ಎಲ್ರಿಗೂ ಎಲ್ರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಎಲ್ಲರೂ ಕೂಡ ಕೇಳ್ತಾ ಇರುವಂತಹ ವಿಚಾರ ಏನು ಅಂತ ಅಂದರೆ, ಹದಿನಾರು ಹದಿನೇಳನೆಯ ಕಂತಿನ ಹಣ ಇದುವರೆಗೂ ಕೂಡ ಬಂದಿಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಏನಾದರೂ ಸಿಕ್ಕಿದೆಯಾ, ಅಪ್ಡೇಟ್ ಬಂತಾ ಅಂತ ಕೇಳ್ತಿದ್ರು. ನಿಜವಾಗ್ಲೂ ಅದ್ರ ಬಗ್ಗೆ ಅಪ್ಡೇಟ್ ಬಂದಿದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಯಾವಾಗ ಬರುತ್ತೆ ಡೇಟ್ ಕೂಡ ಮೆನ್ಷನನ್ನು ಮಾಡಿರುವಂಥದ್ದು, ಈ ದಿನಾಂಕದಂದು ಬರುತ್ತೆ ಅಂತ ಹೇಳಿರುವಂಥದ್ದು. ಮತ್ತು ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಇತ್ತೀಚೆಗೆ ಒಂದು ವಿಷಯ ಅನ್ನುವಂಥದ್ದು ಓಡಾಡ್ತಾ ಇತ್ತು. ಏನು ಅಂತ ಅಂದರೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಹಣವನ್ನು ಡಿ ಬಿ ಟಿ ಮುಖಾಂತರ ಜಮಾ ಮಾಡೋದಿಲ್ಲ, ಬದಲಾಗಿ ಅಂದರೆ ಡಿ ಬಿ ಟಿ ಮುಖಾಂತರ ಆದರೆ ನೇರವಾಗಿ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇತ್ತು. ಆದರೆ ತಾಲೂಕು ಆಫೀಸ್ಗೆ ಹೋಗ್ಬಿಟ್ಟು ನಾವು ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿನ ತಗೊಂಡು ಬರಬೇಕು, ಅಲ್ಲಿಗೆ ಹೋಗ್ಬಿಟ್ಟು ತಗೊಂಡು ಬರಬೇಕು ಅನ್ನುವಂತಹ ವಿಷಯ ಅನ್ನುವಂಥದ್ದು ಹರಿದಾಡ್ತಾ ಇತ್ತು. ಯಾಕೆ ಅಂತಂದರೆ ತಾಲೂಕು ಆಫೀಸ್ ಅಂತ ಅಂದರೆ ಹೇಳಬೇಕಾ, ಇನ್ನು ಲಂಚ ಅನ್ನುವಂಥದ್ದು ಇರುತ್ತೆ, ಅವರು ಐನೂರು ರೂಪಾಯಿ ಕೂಡ ಕೇಳಬಹುದು, ಸರಿ ಬಿಡು ಇನ್ನು ಸಾವಿರದ ಐನೂರಾದರೂ ಉಳಿಯುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಕೊಟ್ಟು ಬರೋವಂಥದ್ದು ಈ ಥರದ್ದೆಲ್ಲ ಆಗ್ತಾ ಇತ್ತು. ಆದರೆ ಇದ್ರ ಬಗ್ಗೆ ಏನೆಲ್ಲ ಫೈನಲ್ ಆಗಿ ಡಿಸಿಷನ್ಸ್ ತಗೊಂಡಿದ್ದಾರೆ ಅನ್ನೋ ಅಂಥದ್ದನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರೋ ಅಂಥದ್ದು. ಇದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೇನೆ. ಎಲ್ಲ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಬೇಕು ಅಂತಂದರೆ ವಿಡಿಯೋನ ಸಂಪೂರ್ಣವಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ, ಆವಾಗ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಮತ್ತು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಲ್ಲ ಮಹಿಳೆಯರದು ಕ್ವೆಶನ್ ಏನಿತ್ತು ಅಂತ ಅಂದರೆ, ಕಳೆದ ಮೂರು ತಿಂಗಳಿಂದ ಕೂಡ ಗೃಹಲಕ್ಷ್ಮಿ ಹಣ ಇದುವರೆಗೂ ಕೂಡ ಬಂದಿಲ್ಲ. ಅವರು ಹೇಳ್ತಾ ಇದ್ರು ಜನವರಿಗೆ ಬರುತ್ತೆ ಅಂತ, ಅದಾದಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂತ. ಆದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಆಕ್ಸಿಡೆಂಟ್ ಆಯಿತು, ಆಮೇಲೆ ಬಂದಿಲ್ಲ. ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇದ್ರು ಯಾವುದೇ ಕಾರಣಕ್ಕೂ ನಾವು ಬರ್ದಲೆ ಅಂದರೆ ಗೃಹಲಕ್ಷ್ಮಿ ಹಣವನ್ನು ಕೊಡ್ದಲೇ ಇರೋದಿಲ್ಲ ಅಂತ ಹೇಳ್ತಾ ಇದ್ರು. ಅವ್ರಿಗೂ ಕೂಡ ಬಾತ್ರೂಮಲ್ಲಿ ಜಾರ್ ಬಿದ್ದರು, ಮತ್ತೆ ಕೊಡಲಿಲ್ಲ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಚೇತರಿಕೆ ಹಾಕ್ಕೊಂಡು ಬಂದ ಮೇಲೆ ಕೂಡ ಕ್ಲಾರಿಟಿಯನ್ನು ಕೊಟ್ಟಿರೋ ಅಂಥದ್ದು. ಇವಾಗ ಅಂತೂ ಸಂಪೂರ್ಣವಾಗಿ ಕ್ಲಾರಿಟಿ ಸಿಕ್ಕಿದೆ, ಯಾವಾಗ ಬರುತ್ತೆ ಅಂತ. ಎಷ್ಟೊಂದು ಜನ ಹೋಗ್ಲಿ ಬರುತ್ತಾ ಬರೋದಿಲ್ವಾ, ಅದಾದರೂ ಕೂಡ ಕ್ಲಾರಿಟಿ ಅನ್ನುವಂಥದ್ದು ಸಿಗಬೇಕು ಅಲ್ವಾ ಅಂತ ಅಂದ್ಕೊಳ್ತಾ ಇದ್ದಂಥದ್ದು. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಅನ್ನುವಂಥದ್ದು ಸಿಕ್ಕಿದೆ. ನೋಡಿ ಸ್ನೇಹಿತರೆ, ಡಿಸೆಂಬರಲ್ಲಿ ಬರಬೇಕಾಗಿರುವಂತಹ ಹಣ ಯಾವುದು ಅಂತ ಅಂದರೆ ಹದಿನಾರನೆಯ ಕಂತಿನ ಹಣ, ಜನವರಿದು ಹದಿನೇಳನೆಯ ಕಂತಿನ ಹಣ, ಇವಾಗೇನು ಫೆಬ್ರವರಿ ಕೂಡ ಬಂದ್ಬಿಟ್ಟಿದೆ, ಹದಿನೆಂಟನೆಯ ಕಂತಿನ ಹಣ. ಇವಾಗ ರಾಜ್ಯ ಸರ್ಕಾರ ಈ ಮೂರೂ ತಿಂಗಳ ಮೂರು ಕಂತಿನ ಹಣವನ್ನ ಬಾಕಿ ಇಟ್ಕೊಂಡಿದೆ, ಪೆಂಡಿಂಗಲ್ಲಿ ಇಟ್ಟಿರೋ ಅಂಥದ್ದು. ಅದು ಕೂಡ ಎಷ್ಟು ಸಾವಿರ? ಆರು ಸಾವಿರ ರೂಪಾಯಿ. ಹಾಗಾದರೆ ಈ ಆರು ಸಾವಿರ ರೂಪಾಯಿನ ಕೂಡ ಒಟ್ಟಿಗೆ ಪ್ರತಿ ಮಹಿಳೆಗೂ ಕೂಡ ಜಮಾ ಮಾಡ್ತಾರ ಅಂತ ಅಂದರೆ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಯಾಕೆಂದರೆ ಆರು ಸಾವಿರ ರೂಪಾಯಿ ಅಂತಂದರೆ ಸುಮ್ಮನೆ ಅಲ್ಲ ಒಂದೇ ಸಲ ಕೊಡೋ ಅಂಥದ್ದು, ಸೊ ಕೊಡೋದಿಲ್ಲ ಅಂತಲೇ ಹೇಳ್ಬಹುದು. ಆದರೆ ತಾಲೂಕು ಪಂಚಾಯಿತಿ ಇವುಗಳಿಂದ ಸಿಕ್ಕಿರುವಂತಹ ವರದಿ ಏನು ಅಂತ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥದ್ದು ಅಲ್ಲ, ಬಟ್ ಅವರು ಇವರಿಗೆ ಹೇಳಿರುವಂಥದ್ದು ಯಾವ ರೀತಿಯಾಗಿ ಅಂತ ಅಂದರೆ ಹದಿನಾರು ಮತ್ತು ಹದಿನೇಳನೆಯ ಕಂತಿನ ಹಣ ಏನಿದೆ ಅಲ್ವಾ, ಅದನ್ನು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಎಲ್ರಿಗೂ ಕೂಡ ನಾವು ಜಮಾ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಅದು ಕೂಡ ಯಾವಾಗ ಅಂತಂದರೆ ಫೆಬ್ರವರಿ ಹದಿನಾರರಿಂದ ಸ್ಟಾರ್ಟ್ ಆಗುತ್ತೆ. ಆದರೆ ನಾವು ಒಂದೇ ದಿನಕ್ಕೆ ಅಂದರೆ ಫೆಬ್ರವರಿ ಹದಿನಾರನೆಯ ತಾರೀಕಿನ ಸಂಜೆ ಸ್ಟಾರ್ಟ್ ಆಗುವಂಥದ್ದು ಜಮಾ ಆಗೋದಕ್ಕೆ. ಆದರೆ ಒಂದೇ ದಿನ ಪ್ರತಿ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಅನ್ನುವಂಥದ್ದು ಜಮಾ ಮಾಡೋದಿಲ್ಲ. ಆದರೆ ನಾವು ವಾರದ ಒಳಗಡೆ ಕೂಡ ಮುಗಿಸ್ಕೊಟ್ಬಿಡ್ತೇವೆ, ಎಲ್ರಿಗೂ ಕೂಡ ಜಮಾ ಮಾಡೇ ಮಾಡ್ತೀವಿ ಅಂತ ಹೇಳಿರೋವಂಥದ್ದು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಫೆಬ್ರವರಿ ಇಪ್ಪತ್ತ ಐದನೆಯ ತಾರೀಕಿನ ಒಳಗಡೆ ಗೃಹಲಕ್ಷ್ಮಿಯ ಹದಿನಾರು ಮತ್ತು ಹದಿನೇಳನೇ ಕಂತು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಆದರೆ ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಟ್ವೀಟ್ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು. ಈಗ ನೋಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ, ಕೈ ಎತ್ತಿದ್ರೆ ಅಂತ ಅಂತೂ ಮಹಿಳೆಯರು ಸುಮ್ಮನೆ ಇರೋದಿಲ್ಲ, ಅವರು ರುಚಿಗೆ ಹೇಳ್ತಾರೆ. ಯಾಕೆಂದರೆ ಎಷ್ಟೊಂದು ಜನ ಕಮಿಟ್ಮೆಂಟ್ಸನ್ನು ಇಟ್ಕೊಂಡಿರ್ತಾರೆ. ಈ ಒಂದು ಗೃಹಲಕ್ಷ್ಮಿ ಹಣವನ್ನು ನಂಬ್ಕೊಂಡು ಎಷ್ಟೊಂದು ಬಡ ಮಹಿಳೆಯರಿಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬಹುದು. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರಲಿ, ಸಿ ಎಮ್ ಆಗಿರಲಿ, ಡಿ ಸಿ ಎಮ್ ಆಗಿರಲಿ, ಇವಾಗೆಲ್ಲ ಇವರೆಲ್ಲ ಅಧಿಕಾರಕ್ಕೆ ಬಂದಿರೋವಂಥದ್ದಾದರೂ ಕೂಡ ಜಾಸ್ತಿ ಬಡ ಜನರಿಂದಾನೇ ಬಂದಿರೋವಂಥದ್ದು ಅಂತ ಹೇಳ್ಬಹುದು. ಹೀಗೆ ಆಶ್ವಾಸನೆಯನ್ನು ಕೊಟ್ಟು ಇವರು ಅಧಿಕಾರಕ್ಕೆ ಕೂಡ ಬಂದಿದ್ರು, ಎಷ್ಟೊಂದು ಬೆನಿಫಿಟ್ ಆಗ್ತಾನೆ ಇದೆ. ಎಷ್ಟೊಂದು ಜನ ಎಷ್ಟೊಂದು ರೀತಿಯಾಗಿ ಒಳ್ಳೆಯ ಕೆಲಸಗಳಿಗೆ ಬಳಸ್ಕೊಂಡಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ಕೊಡಿ ಅಂತಾನೆ ನಾವು ಕೇಳ್ಕೊಳ್ಳೋ ಅಂಥದ್ದು. ಆದರೆ ನೋಡಿ, ಇನ್ನೊಂದು ವಿಚಾರ ಅಂತ ಹೇಳಿದ್ದೆ ನಾನು, ಅದು ಏನು ಅಂತಂದರೆ ತಾಲೂಕು ಆಫೀಸ್ಗೆ ಹೋಗ್ಬಿಟ್ಟು ನೀವು ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿ ತಗೊಂಡು ಬರಬೇಕು, ಡಿ ಬಿ ಟಿ ಮುಖಾಂತರ ಹಾಕಲ್ಲ ಅಂತ ಹೇಳಿರೋ ಅಂಥದ್ದು. ಆದರೆ ಅದ್ರ ಬಗ್ಗೆ ಕೂಡ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂಥದ್ದು. ನೋಡಿ ಸ್ನೇಹಿತರೆ, ಯಾಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಹಾಕಿ ಅಂತ ಹೇಳ್ತೇವೆ ಅಂತ ಅಂದರೆ ಜಾಸ್ತಿ ಕಮೆಂಟ್ಸ್ ಬಂದಷ್ಟು, ಲೈಕ್ಸ್ ಬಂದಷ್ಟು ಕೂಡ ವಿಡಿಯೋ ಅನ್ನುವಂಥದ್ದು ಗೌರ್ಮೆಂಟ್ಗೂ ಕೂಡ ರೀಚ್ ಆಗುತ್ತೆ. ಸೊ ಈ ಜನರ ಒಂದು ಅಭಿಪ್ರಾಯ ಏನಿದೆ ಅನ್ನುವಂಥದ್ದು ಅವ್ರಿಗೂ ಕೂಡ ಮುಟ್ಟುತ್ತೆ ಅಲ್ವಾ? ನೀವು ಕೇಳಿದ್ರೇ ಅವರು ಕೂಡ ಓಕೆ, ಇವರಿಗೆ ಅವಶ್ಯಕತೆ ಇದೆ, ನಾವು ಕೂಡ ಕೊಡಬೇಕು ಅಂತ ಅನ್ಸೋ ಅಂಥದ್ದು. ಹಾಗಾಗಿ ಕಮೆಂಟ್ ಮಾಡಿ ಏನೇ ಇದ್ರೂ ಕೂಡ ಅಂತ ಹೇಳುವಂಥದ್ದು. ಸೊ ಹಾಗಾಗಿ ಜನರು ಎಲ್ಲ ಕೂಡ, ಮೀಡಿಯಾದವರು ಕೂಡ ಏನು ಹೇಳ್ತಾ ಇದ್ರು ಅಂತಂದರೆ, ಈ ಜನರಿಗೆ, ಮಹಿಳೆಯರಿಗೆ ಏನು ಕೊಡ್ತಾ ಇದ್ದೀರಾ ಗೃಹಲಕ್ಷ್ಮಿ ಹಣ, ಅದು ಡಿ ಬಿ ಟಿ ಮುಖಾಂತರನೇ ಕೊಡಿ, ಯಾವುದೇ ಮಧ್ಯವರ್ತಿಗಳನ್ನು ನೀವು ತಾಲೂಕು ಆಫೀಸಿಂದ ತಗೊಳ್ಳಿ ಅಂತ ಅಂದರೆ ಲಂಚ ಅಂತೂ ಇದ್ದಿದ್ದೆ, ಜನರಿಗೆ ಎರಡು ಸಾವಿರ ಕಂಪ್ಲೀಟ್ ಆಗಿ ಅಂತೂ ಸಿಗೋದಿಲ್ಲ. ಹಾಗಾಗಿ ಡಿ ಬಿ ಟಿ ಮುಖಾಂತರನೇ ನೀವು ಹಣವನ್ನು ಕೊಡಿ ಅಂತ ಹೇಳ್ತಿದ್ದಂಥದ್ದು. ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿರೋ ಅಂಥದ್ದು ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಏನಿದೆ ಅಲ್ವಾ, ಅದನ್ನು ನಾವು ಡಿ ಬಿ ಟಿ ಮುಖಾಂತರನೇ ಹಾಕ್ತೀವಿ, ಮುಂದೆ ಏನಾದರೂ ಫ್ಯೂಚರಲ್ಲಿ ಚೇಂಜ್ ಆಗುತ್ತೇನೋ ಹೇಳೋದಕ್ಕೆ ಬರೋದಿಲ್ಲ ಅಂತ. ಅದಕ್ಕೆ ಮೀಡಿಯಾದವರು ಕೂಡ ಹೇಳ್ತಿರೋ ಅಂಥದ್ದು ಇವಾಗ ಪಿ ಎಂ ಕಿಸಾನ್ ಯೋಜನೆ ಅಡಿಯೊಳಗಡೆ ಬರುತ್ತೆ, ರೈತರಿಗೆ ಹಣ ಅನ್ನುವಂಥದ್ದು ಬರುತ್ತೆ ಅಲ್ವಾ. ಅದು ನೋಡಿ ಕೇವಲ ಕರ್ನಾಟಕ ರಾಜ್ಯದವರಿಗೆ ಮಾತ್ರ ಅಲ್ಲ, ಇಡೀ ದೇಶದ ರೈತರಿಗೆ ಕೊಡೋ ಅಂಥದ್ದು. ಅದು ಕೂಡ ಏನು ಒಂದೆರಡು ದಿನದಲ್ಲಿ ಕಂಪ್ಲೀಟ್ ಆಗಿ ಎಲ್ರಿಗೂ ಕೂಡ ಕೊಟ್ಟು ಜಮಾ ಮಾಡಿಬಿಡ್ತಾರೆ. ಆದರೆ ಇವ್ರು ಯಾಕೆ ಮಾಡ್ತಾ ಇಲ್ಲ? ಆದರೆ ಪಿ ಎಂ ಕಿಸಾನ್ದು ಬಂದು ನಾಲ್ಕು ತಿಂಗಳಿಗೊಮ್ಮೆ, ಬಟ್ ಇದು ಪ್ರತಿ ತಿಂಗಳು ಅಂತ ನೆಪವನ್ನು ಕೊಡ್ತಾ ಇರೋ ಅಂಥದ್ದು. ಆದರೆ ನೋಡಬೇಕಾಗಿರುತ್ತೆ. ನಿಮ್ಗೇನು ಅನ್ಸುತ್ತೆ, ಡಿ ಬಿ ಟಿ ಮುಖಾಂತರನೇ ಹಣ ಬೇಕು ಅಂತ ಅಂದ್ಕೊಳ್ತಿದ್ದೀರಾ, ಇಲ್ಲ ಅಂತಂದರೆ ಓಕೆ ನಾವು ತಾಲೂಕು ಆಫೀಸ್ಗೆ ಕೂಡ ಹೋಗಿ ತಗೊಂಡು ಬರೋದಕ್ಕೆ ರೆಡಿ ಅಂತ ನಿಮಗೆ ಅನ್ಸುತ್ತಾ, ಏನು ಅನ್ಸುತ್ತೆ ಅನ್ನೋಂಥದ್ದನ್ನು ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.